ಆಳಂದ ತಾಲೂಕಿನಲ್ಲಿ ಸುರಿದ ಧಾರಾಕಾರ ಮಳೆಯಿಂದ ಅಪಾರ ಹಾನಿ ಉಂಟಾಗಿದ್ದು ರೈತರು ಕಂಗಾಲಾಗಿದ್ದಾರೆ. ಆಳಂದ ತಾಲೂಕಿನಲ್ಲಾದ ಹಾನಿಯ ಕುರಿತು ಪಶುಪಾಲನೆ ಮತ್ತು ಪಶು ವೈದ್ಯ ಸೇವಾ ಇಲಾಖೆ ಉಪನಿರ್ದೇಶಕರಾದ ಸಂಜಯ್ ರೆಡ್ಡಿ ಮಾತನಾಡಿ, ನಿನ್ನೆ ಸುರಿದ ಮಳೆಯಿಂದಾಗಿ ಹಾಗೂ ಮಹಾರಾಷ್ಟ್ರದಿಂದ ಅಪಾರ ಪ್ರಮಾಣದ ನೀರು ಹರಿದ ಬಂದ ಹಿನ್ನೆಲೆಯಲ್ಲಿ ಖಾನಾಪುರ, ಜಿರಳ್ಳಿ, ಶಕಪುರ, ಹೆಬ್ಬಳ್ಳಿ ಮತ್ತು ವಿವಿಧ ಹಳ್ಳಿಗಳು ಮತ್ತು ತಾಂಡಗಳಿಗೆ ಹಳ್ಳದ ನೀರು ಹೊಕ್ಕಿ ಅದರಿಂದಾಗಿ ಜಾನುವಾರುಗಳಿಗೆ ಅಪಾರ ಹಾನಿ ಉಂಟಾಗಿ ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಹಾನಿಯಾದ ಸ್ಥಳಕ್ಕೆ ತಹಸೀಲ್ದಾರ್ ಅಣ್ಣಾರಾವ್ ಪಾಟೀಲ್, ಮಾನಪ್ಪ ಕಟ್ಟಿಮನಿ, ತಾಲೂಕಾ ಪಶು ಮುಖ್ಯ ವೈದ್ಯಾಧಿಕಾರಿ ಯಲ್ಲಪ್ಪ ಮಾಂತೇಶ್ ಸೇರಿದಂತೆ ಅನೇಕರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. Prabhugouda, on spot news, Aland.
ನಸುಕಿನ ಜಾವ ಆಳಂದ ತಾಲೂಕಿನಲ್ಲಿ ವಿಶೇಷವಾಗಿ ಹಿರೋಳಿ, ಸರ್ಸಂಬ, ಖಾನಾಪುರ್, ಜಿರೋಳಿ, ಈ ಅಮರ್ಜ ಹಿನ್ನೀರಲ್ಲಿ ಸಾಕಷ್ಟು ಮಳೆ ಬಿದ್ದಿದ್ದರಿಂದ ಬೆಳೆಗಳ ಜೊತೆ ಕೆಲವಷ್ಟು ಜಾನುವಾರುಗಳ ಹಾನಿ ಕೂಡ ಆಗಿರುತ್ತದೆ. ಆಳಂದ ತಾಲೂಕಿನಲ್ಲಿ ವಿಶೇಷವಾಗಿ ಖಾನಾಪುರದಲ್ಲಿ 2 ಮತ್ತು ಜಿರಳ್ಳಿಯಲ್ಲಿ 2 ದೊಡ್ಡ ಜಾನುವಾರುಗಳು, ಅಂದರೆ 3 ಹಸುಗಳು, 1 ಎಮ್ಮೆ ಮೃತದೇಹ ನಮಗೆ ಸಿಕ್ಕಿದ್ದಾವೆ. ಹಾಗೆ ಇನ್ನು 8-10 ಸತ್ತಿದ್ದಾವೆ ಅಂತ ರೈತರು ಕಂಪ್ಲೇಂಟ್ ಮಾಡಿದ್ದಾರೆ. ಬಟ್ ನಮಗೆ ಸಿಕ್ಕಿದ್ದು ಕೇವಲ 4. ಆ 4ರ ಮರಣೋತ್ತರ ಪರೀಕ್ಷೆ ಅಂದರೆ ಪೋಸ್ಟ್ ಮಾರ್ಟಮ್ ನಮ್ಮ ವೈದ್ಯರು ಮಾಡಿದ್ದಾರೆ. ಆ ರಿಪೋರ್ಟ್ ತಕ್ಷಣ ತಹಸೀಲ್ ಆಫೀಸ್ಗೆ NDRF norms ಪ್ರಕಾರ ಅವರಿಗೆ ಪರಿಹಾರ ನೀಡಲು ಅನುಕೂಲವಾಗುವಂತೆ ನಮ್ಮ ಪಶುವೈದ್ಯರು ಕಾರ್ಯನಿರ್ವಹಿಸಿದ್ದಾರೆ. ಅದ್ರ ಜೊತೆ ಜೊತೆಯಲ್ಲಿ ಜಿರಳ್ಳಿಯಲ್ಲಿ ಒಂದು 2000 ಕೋಳಿ ಇರ್ತಕ್ಕಂಥ ಒಂದು ಪೌಲ್ಟ್ರಿ ಫಾರ್ಮ್, ಕೋಳಿ ಫಾರ್ಮ್ ಕೂಡ ಅದು ಹಾಕೊಂಡು ಹೋಗಿದೆ ಅಂತ ಅದು ಕೂಡ ರಿಪೋರ್ಟ್ ಆಗಿದೆ. ನಾವು ಇಂದು ಹೋಗಿ ಅಲ್ಲಿ ಪರಿಶೀಲನೆ ಮಾಡಿದ್ದೀವಿ. ಅದು ಕೂಡ ನಾವು ಅದನ್ನು ಸರ್ಕಾರಕ್ಕೆ ವರದಿ ಸಲ್ಲಿಸ್ತೇವೆ. ಮುಂದಿನ ಕ್ರಮಕ್ಕಾಗಿ NDRF norms ಪ್ರಕಾರ ಏನು ಸಾಧ್ಯತೆ ಇದೆ ಪರಿಹಾರ ಕೊಡೋದಕ್ಕೆ ಎಲ್ಲ ಪ್ರಯತ್ನಗಳು ನಮ್ಮ ಇಲಾಖೆ ವತಿಯಿಂದ ನಾವು ಮಾಡುತ್ತೇವೆ. ಮೇಲಾಗಿ ಈ ನದಿ ದಂಡೆಯಲ್ಲಿ ಇರ್ತಕ್ಕಂಥ ಜಾನುವಾರುಗಳಿಗೆಲ್ಲ ನಾವು ಲಸಿಕೆಗಳು ಈಗ ಆಲ್ರೆಡಿ ಹಾಕಿದ್ದೀವಿ. ಮತ್ತೆ ಅವಶ್ಯಕತೆ ಬಿದ್ದರೆ ಎಮರ್ಜೆನ್ಸಿ ಮೆಡಿಸಿನ್ ಆಗಿರ್ಬೋದು, ಲಸಿಕೆ ಆಗಿರ್ಬೋದು, ಯಾವುದೇ ಕೊರತೆ ನಮ್ಮ ಇಲಾಖೆಯಲ್ಲಿ ಇರೋದಿಲ್ಲ. ಅದು ಯೆಲ್ಲೋ ಅಲರ್ಟ್ ಇದೆ, ಇವತ್ತು ಕೂಡ ಯೆಲ್ಲೋ ಅಲರ್ಟ್ ಇದೆ. ಹೀಗಾಗಿ ನಮ್ಮ ಎಲ್ಲ ಸ್ಥಳೀಯ ಪಶುವೈದ್ಯರಿಗೆ ಕೇಂದ್ರ ಸ್ಥಾನದಲ್ಲಿ ಇರಲು ಆಲ್ರೆಡಿ ಸೂಚಿಸಿದ್ದೇವೆ. ಇಂಥ ಒಂದು ಏನಾದರೂ ಪರಿಸ್ಥಿತಿ ನಿಭಾಯಿಸಲು ನಮ್ಮ ಸಿಬ್ಬಂದಿ ಕೇಂದ್ರ ಸ್ಥಾನದಲ್ಲಿ ಇರ್ತಾರೆ, ರೈತರಿಗೆ ಸ್ಪಂದಿಸ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಸರ್ಕಾರ ದೊಡ್ಡ ಜಾನುವಾರುಗಳಿಗೆ ಆಕಳ ಎಮ್ಮೆಗಳಿಗೆ 37,500 ಕೊಡ್ತಾರೆ, ಅಥವಾ ಇನ್ನು ಎತ್ತುಗಳು ಏನಾದ್ರು 32,000 ಕೊಡ್ತಾರೆ. ಕೋಳಿಗಳಿಗೆ ಮಾತ್ರ ಗರಿಷ್ಠವಾಗಿ ಒಬ್ಬ ರೈತರಿಗೆ 10,000 ಮಾತ್ರ ಅವಕಾಶ ಇದೆ. SDRF NDRF norms ಪ್ರಕಾರ ಅಷ್ಟು ಕೊಡೋದಕ್ಕೆ ಕಂದಾಯ ಇಲಾಖೆಯವರು ಅದನ್ನು ನೀಡ್ತಾರೆ. ಇಲಾಖೆಯವರು ನೋಡ್ತಾರೆ ಬಂದು. ಇವತ್ತು ಕೃಷಿ ಇಲಾಖೆಯವರು ಕೂಡ ಇದರಲ್ಲಿ ಜಿಲ್ಲಾ ಪಂಚಾಯತಿಯಿಂದ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೂಡ ಇವತ್ತು ತಾಲೂಕಿಗೆ ಭೇಟಿ ನೀಡಿದ್ದರು, ಅವರು ಕೂಡ ನೋಡಿದ್ದಾರೆ.
ಸೊ ಅದನ್ನು ಎಲ್ಲ ಕೃಷಿ ಇಲಾಖೆ ವತಿಯಿಂದ ಅವ್ರ ನಾರ್ಮ್ಸ್ ಪ್ರಕಾರ ಏನೇನು ಸಾಧ್ಯತೆ ಇದೆ ಅದನ್ನು ಮಾಡ್ತಾರೆ. ಇಲ್ಲ ನೋಡಿ, ಪರಿಹಾರ ಬೇಗ ಮಾಡ್ತಾರೆ ಆದಷ್ಟು. NDRF SDRF ಪ್ರಕಾರ ಭಾಳ ಏನು ಲೇಟ್ ಆಗೋದಿಲ್ಲ. ಒಂದು 4-5 ದಿವಸದಲ್ಲಿ ಅದು ಪರಿಹಾರ ಸಿಗುತ್ತೆ ನಮ್ಮ ಜಾನುವಾರುಗಳು ಸತ್ತಿದ್ದಕ್ಕೆ.
Jeeva super speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು, ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, ಸಂತೋಷ್ ಕಾಲೋನಿ, ಕಲಬುರಗಿ. ಮೊಬೈಲ್ ನಂಬರ್ 9380736005ಗೆ ಸಂಪರ್ಕಿಸಿ.